Hi friends, welcome to channel. ನಿಫ್ಟಿದು 5 minute time frame ಆಗಿರುತ್ತೆ. 5 EMA ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಆಕ್ಟಿವೇಟ್ ಆಗುತ್ತೆ. 1:2ವರೆಗೂ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. You can see just 30 ಪಾಯಿಂಟ್ಸ್ವರೆಗೂ ನನ್ನ ಸ್ಟಾಪ್ ಲಾಸ್ ಇರುತ್ತೆ. ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ. ಆಲ್ಮೋಸ್ಟ್ 1:2 ಅಂದರೆ 70 ಪಾಯಿಂಟ್ವರೆಗೂ ಟಾರ್ಗೆಟ್ ಹಿಟ್ ಆಗುತ್ತೆ. ಅದಾದಮೇಲೆ ಮಾರ್ಕೆಟ್ ಫುಲ್ ಹೆವಿ ಫಾಲ್ ಆಗುತ್ತೆ. You can see 1:6ವರೆಗೂ target ಬಂದಿದೆ. ಜಸ್ಟ್ ನಾನು 1:2ಗೆ ಬುಕ್ ಮಾಡ್ತೀನಿ. 75 ಕ್ವಾಂಟಿಟಿಯಿಂದ ಆಲ್ಮೋಸ್ಟ್ 2200 ಪ್ಲಸ್ ನನ್ನ ಪ್ರಾಫಿಟನ್ನು ತೊಗೊಂಡಿರ್ತೀನಿ. ಆಲ್ಮೋಸ್ಟ್ 30 ಪಾಯಿಂಟ್ಸ್ವರೆಗೂ ಪ್ರೀಮಿಯಮಲ್ಲಿ ಕ್ಯಾಪ್ಚರ್ ಮಾಡಿರ್ತೀನಿ. You can see just ಇಲ್ಲಿ 30 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಇತ್ತು. ಸ್ಟ್ರಾಟಜಿ ಏನಪ್ಪ ಅಂತಂದರೆ, you can see just market ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಈ ಥರ ಕಂಟಿನ್ಯೂಸ್ ಆಗಿ ಗ್ರೀನ್ ಕ್ಯಾಂಡಲ್ ಬರ್ತಾ ಮಾರ್ಕೆಟು ಮೇಲೆ ಹೋಗುತ್ತೆ. ಅದಾದಮೇಲೆ ಇಲ್ಲಿ 5 EMA activate ಆಗುತ್ತೆ. ಅಂದರೆ ಹೆಲ್ದಿ ಕ್ಯಾಂಡಲ್, ಬೇರಿಶ್ ಕ್ಯಾಂಡಲ್ಗೆ ಇಲ್ಲಿ 5 EMA ಮಿಡ್ಲ್ಗೆ ಕ್ರಾಸ್ ಆಗುತ್ತೆ. ಈ 5 EMA ಪ್ರೊಮ್ಯಾಕ್ಸ್ ಸ್ಟ್ರಾಟಜಿನ ಕಲಿಬೇಕು ಅಂದರೆ ನಾನು ವಿಡಿಯೋನ ಹಿಂದ್ಗಡೆ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ನೀವು ಹೋಗಿ you can see just playlist ಒಳಗೆ ಚೆಕ್ ಮಾಡಿದ್ರೆ 5 EMA ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ನೀವು ಈಸಿಯಾಗಿ ಕಲಿಬೋದಾಗಿರುತ್ತೆ. ಇಲ್ಲಿ 5 EMA ಪ್ರೊಮ್ಯಾಕ್ಸ್ ಸ್ಟ್ರಾಟಜಿ ಆಕ್ಟಿವೇಟ್ ಆದಾಗ ಇಮಿಡಿಯೇಟ್ ಎಂಟ್ರಿ ತಗೋತೀನಿ. ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇರುತ್ತೆ. You can see just 30 ಪಾಯಿಂಟ್ಸ್ವರೆಗೂ ನಮ್ಮ ಸ್ಟಾಪ್ ಲಾಸ್ ಇತ್ತು. ಆಲ್ಮೋಸ್ಟು 1:2ವರೆಗೂ ಟಾರ್ಗೆಟ್ ಹಿಟ್ ಆಗುತ್ತೆ. You can see ನಾನು ಪ್ರೀಮಿಯಮನ್ನು ಚಾಯ್ಸ್ ಮಾಡಿ ಇಟ್ಕೊತಿರ್ತೀನಿ. 24,500 ಪ್ರೀಮಿಯಮನ್ನು ನಾನು ತೊಗೊಂಡಿರ್ತೀನಿ. ಎಂಟ್ರಿ ಆಗಿರುತ್ತೆ 147 ಪಾಯಿಂಟ್ ಸಮಥಿಂಗ್ ಎಂಟ್ರಿ ಆಗಿರುತ್ತೆ. ನಂದು 147ಗೆ ಎಂಟ್ರಿ ಆಗಿರುತ್ತೆ. ಆಲ್ಮೋಸ್ಟ್ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ 1:2 ಅಂದರೆ 178, 172 ಬಂದರೆ ನಾನು ಟಾರ್ಗೆಟನ್ನು ಬುಕ್ ಮಾಡಬೇಕಂತ ವೇಟ್ ಮಾಡ್ತಾಯಿದ್ದೆ. 177ಗೆ ನಾನು ಟಾರ್ಗೆಟನ್ನು ಬುಕ್ ಮಾಡ್ತೀನಿ. ಪರ್ಫೆಕ್ಟಾಗಿ ಟಾರ್ಗೆಟ್ ಹಿಟ್ ಆಗುತ್ತೆ ಸೇಮ್ ಕ್ಯಾಂಡಲ್ಗೆ. ಸೊ ಒಂದೇ ಎರಡು ಕ್ಯಾಂಡಲ್ಗೆ ನನ್ನ ಟಾರ್ಗೆಟ್ ಫುಲ್ ಹಿಟ್ ಆಗುತ್ತೆ. ಫುಲ್ ಹಿಟ್ ಆದಮೇಲೆ ನಾನು ಎಕ್ಸಿಟ್ ಆಗ್ತೀನಿ. ಜಸ್ಟ್ 75 ಕ್ವಾಂಟಿಟಿಯಿಂದ ಆಲ್ಮೋಸ್ಟ್ ನನಗೆ ₹2200 ಪ್ರಾಫಿಟ್ ಆಗಿರುತ್ತೆ. You can see P&Lನ ನೋಡ್ತಾ ಇರ್ಬೋದು. ₹2200 ಪ್ರಾಫಿಟ್ ಆಗಿರುತ್ತೆ. ಆರ್ಡರಲ್ಲಿ ನೋಡ್ಬೋದು, 147.65ಗೆ ಎಂಟ್ರಿ ಆಗಿರುತ್ತೆ. 177ಗೆ ನಾನು ಎಕ್ಸಿಟ್ ಆಗ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ, ಕಲಿಯೋದಕ್ಕೆ ಏನಾದರೂ ಸಿಕ್ಕಿದೆ ಅಂತ ಅಂದಾಗ, ಸೊ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.